ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸಿದ್ದಯ್ಯನಪುರ ಗ್ರಾಮದಲ್ಲಿಂದು ಜನಸಂಪರ್ಕ ಸಭೆ ನಡೆಯಿತು. ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಎಆರ್ ಕೃಷ್ಣಮೂರ್ತಿ. ಜನಸಂಪರ್ಕ ಸಭೆಯಲ್ಲಿ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗ್ರಾಮಸ್ಥರಿಂದ ದೂರಿನ ಸುರಿಮಳೆ. ವ್ಯವಸ್ಥಿತವಾಗಿ ಪಂಚಾಯಿತಿ ಆಡಳಿತ ನಿರ್ವಹಿಸಲು ವಿಫಲವಾಗಿರುವ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರುದ್ಧ ದೂರು. ಗ್ರಾಮಸ್ಥರುಗಳ ದೂರಿನಲ್ಲಿ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಬೀದಿ ದೀಪ, ಚರಂಡಿ, ನೀರಿನ ಸಮಸ್ಯೆ, ಗ್ರಾಮ ಗ್ರಾಮದ ಸ್ವಚ್ಛತೆ, ಶೌಚಾಲಯಗಳು, ಆಶ್ರಯ ಮನೆಗಳು, ಕೆರೆ ಹೂಳೆತ್ತುವುದು, ಖಾತೆ ಮಾಡಿಕೊಡುವುದು, ಸರ್ಕಾರಿ ನಿವೇಶನ ಆಕ್ರಮಣ ಬಗ್ಗೆ ಸಾರ್ವಜನಿಕರಿಂದ ದೂರು. ಶಾಸಕ ಎಆರ್ ಕೃಷ್ಣಮೂರ್ತಿರವರಿಗೆ ಗ್ರಾಮಸ್ಥರುಗಳಿಂದ ದೂರು. ಗ್ರಾಮಸ್ಥರುಗಳಿಂದ ಅಹವಾಲು ಸ್ವೀಕರಿಸಿದ ಶಾಸಕ ಎಆರ್ ಕೃಷ್ಣಮೂರ್ತಿ. ಶಾಸಕರಿಂದ ಸಾರ್ವಜನಿಕರ ಸಮಸ್ಯೆಗಳನ್ನ ತಕ್ಕ ಸಮಯದಲ್ಲಿ ಬಗೆಹರಿಸಿಕೊಡುವಂತೆ ವಿವಿಧ ಇಲಾಖೆಯ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ. ಜನಸಂಪರ್ಕ ಸಭೆಯ ಅಂತಿಮ ಘಟ್ಟದಲ್ಲಿ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದ ಶಾಸಕ ಎಆರ್ ಕೃಷ್ಣಮೂರ್ತಿರವರಿಂದ ಸಾರ್ವಜನಿಕರುಗಳ ಸಮಸ್ಯೆಗಳನ್ನ ಶೀಘ್ರವೇ ಬಗೆಹರಿಸಿಕೊಡುವಂತೆ ಭರವಸೆ. ಜನಸಂಪರ್ಕ ಸಭೆಯಲ್ಲಿ ತಹಸೀಲ್ದಾರ್ ಎಂ ಮಂಜುಳಾ, ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಪಿಡಿಒ, ಕಾರ್ಯದರ್ಶಿ, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಸಿದ್ದಯ್ಯನಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗ್ರಾಮಸ್ಥರುಗಳು ಭಾಗಿ.
ಇರ್ತಾರೆ ಇಲ್ಲೇ ಇಶ ಕುಡ್ಕ ಸತ್ತೋಯ್ತೀನಿ ಸರ್. ನಾನು ಕೊಟ್ಟಿನಿ, ಇವಾಗ ಕೊಟ್ಟಿನಿ. ಅಲ್ಲೂ ನೋಡರಕ್ಕಪ್ಪ, ಅಲ್ಲಿ ಅಲ್ಗೂ ಹೋಗಿದಿ ಸರ್, ಅಲ್ಗೂ ಹೋಗಿದಿ ಸರ್. ನಾನು ಅಲ್ಗೂ ಹೋಗಿ ಅಲ್ಲೂ ಬಂದ್ ಕೊಟ್ಟಿನಿ. ನಂಬರ್ಗಳಿಗೆಲ್ಲ ಪತ್ರ ತಕೋ ತಕ ಕೊಟ್ಟಿನಿ ಸ್ವಾಮಿ. ಯಾರು ಬಿಡಿಸ್ದವ್ರು ನಂಗ. ಅದೇ ಇಲ್ಲಿ ಅವ್ರ ನೋಡಿ, ಇಲ್ಲಿಲ್ಲೇ ಕೂತಿ ಎಲ್ಲ ನಾಗ ಕೂತಿ ಇವ್ರು ಕೂತಿ ನನ್ನ ಕದ್ ತಕೊಂಡಿದ್ದಾನ ಸ್ವಾಮಿ. ತಕ್ಕಂದಿರೋನ್ಗಿದು
ಕಂಪ್ಲೇಂಟ್ ಮಾಡಿದ್ರು ಸರ್. ಟೋಟಲಿ ಪುನಃ ಸರ್ವೆಗೆ ಇದು ಮಾಡಿದಾರೆ ಸರ್, ಬರ್ದು ಎಲ್ಲ ಪಕ್ಕದಲ್ಲಿ
ಜಗಳ ಮಾಡ್ಬಿಟ್ಟು ಕಳ್ಸ್ಬಿಟ್ಟು ಸರ್. ಈ ಮಂಜಪ್ಪರು ಒಂಜಿನೂ ಬಂದೇ ಇಲ್ಲ ಸರ್.
ಅರ್ಥ ಮಾಡ್ಬೇಕು ಅಂತ ಹೇಳಿದ್ರೆ.
ಇವ್ರು ಸುಳ್ಳು ಹೇಳ್ತಾರೆ ನಿಮ್ಗ.
ಹೌದೌದು.
ಹಾ, ಸುಳ್ಳು ಹೇಳ್ತಾರೆ ಇವ್ರು. ಹಾ,
ಹ್ಮ್
ಹೆಂಗೆ ಸ್ವಾಮಿ? ಎಲ್ಲರಿಗೂ ಒಂದೇ ಸಮ್ ಸರಿಯಾಗದ ಸ್ವಾಮಿ. ಅಲ್ಲಿ ಲೈನ್ಲಿ ಲೈನ್ಲಿ ಸರಿಯಾಗದ ಸ್ವಾಮಿ. ಅಲ್ಲಿ
ಅಕ್ಕನ ಮನೇನು ಹಂಗೆ ಆಗಿತ್ತು.
ಇಪ್ಪತ್ತಾರು ವರ್ಷ ಸ್ವಾಮಿ ನಾವು ಹೋಗಿ
ಕೇಳವೇಲೆ ನನ್ನ ಮಾತಾ, ನೀನು ಅದಾದ ಆಡ್ತಿದ್ದೆ ನೀನು. ನಮ್ಮ ಅಕ್ಕ ಅವ್ರ ಮನೇನು ಹಿಂಗೆ ಆಗಿತ್ತು. ಯಾರೋ ಒತ್ತುವರಿ ಮಾಡ್ಕೊಂಡಿದ್ರು ಜಮೀನು ಕೊಟ್ಟವರು ಜಮೀನ್ದಾರರು. ಕೊನೆಗೆ ಬಿ ಡಿ ಎಗೆ ನಾವು ಕಂಪ್ಲೇಂಟ್ ಕೊಡ್ತು. ಅವ್ರು ಬಂದು ಅದನ್ನು ನ್ಯಾಯ ಪಂಚಾಯತಿ ಮಾಡಿ ನೋಡಿದ್ರು, ಅದು ಅಕ್ರಮವಾಗಿ ಅವನು ಜಮೀನ್ದಾರ ಬಿಟ್ಕೊಟ್ಟಿರಲಿಲ್ಲ. ಕೊನೆಗೆ ಅಷ್ಟು ಭಾಗ ಒಡೆಸ್ಬಿಟ್ಟು ಆಮೇಲೆ ನಾವು ಕಾಂಪೌಂಡ್ ಹಾಕೊಂಡ್ವಿ. ಹಂಗೆ ಪ್ರಾವಿಷನ್ ಇದೆ, ಒಂದು ಕೂತ್ ಮಾಡಬೇಕಷ್ಟೆ. ಅದು ಇಪ್ಪತ್ತು ವರ್ಷದಲ್ಲಿ ಮೂವತ್ತು ವರ್ಷದಲ್ಲಿ ಏನು ನೀವು ಅಲಾಟ್ಮೆಂಟ್ ಮಾಡಿರೋ ಸೈಟು ಎಲ್ಲರಿಗೂ ಸಮವಾಗಿ ಮಾಡಿರ್ಬೇಕಾದ್ರೆ ಅವ್ರು ಕಟ್ಟಬೇಕಾದ್ರೂ ಕೂಡ ನೋಡಿ ನೀವು ಅದು ಬಸ್ ಫಿಕ್ಸ್ ಮಾಡಿ ಮಾಡಿಸ್ಬೇಕಾಗಿತ್ತು.
ಎಲ್ಲ ಅವ್ರದಿಕ್ಕೆ ಸ್ವಾಮಿ ಬಂದು
ಇರವ ಅದಾದ ಹೇಳ್ಬೇಡ ಸುಮ್ಮನೆ ಇರುತ್ತಾ ಈ ಸ್ವಲ್ಪ ಒಬ್ಬ ತಾನೆ ಒಬ್ಬಂಟಿ ಅಂದಲ್ಲ.
ಹೇಳ್ತಾರ ಸ್ವಾಮಿ. ಹಾ ಹೇಳಿ ಮಂತ ಇವರು ಬಿಡಿಸ್ಬೇಕು. ಏಕ ಸ್ವಾಮಿ ಎಲ್ಲ ಆಯ್ತಾ ಮಾಡಿ ಮೂವತ್ತು ನಲವತ್ತು ಮೂವತ್ತು ನಲವತ್ತು ಸರಗದ ಸ್ವಾಮಿ. ಇವ್ರು ಗದ್ದೋಯ್ತಾರ, ಗದ್ದಲಿಲ್ಲ ಸ್ವಾಮಿ. ನಾನೇ ಪುರುಷ ಅಲ್ಲಿ ಓದೋದು. ಅವ್ರು ಗದ್ದೆವ್ರು ಮಾಡ್ಕೊಂಡ್ರು ಸ್ವಾಮಿ, ಕರೆಕ್ಟಾಗಿ ಹಾಕೊಂಡು.
ಹ್ಮ್
ಇವ್ರು ಕುಡಿಯೋರು ತಿನ್ನೋರೆಲ್ಲ ಅವ್ರದಕ್ಕೆ ಸೇರ್ಕೊಂಡು ಅಮ್ಮ ಊರಿನ ದೂರಕ್ಕೆ ಬಂದಂಗೆ ಕಟ್ಕೊಂಡಾಳಿ, ನಮ್ಗೆ ಗೊತ್ತಿಲ್ಲ. ಇವ್ರು ಜಾಗ ತೋರಿಸ್ತಾರೆ, ನಂಗೇನ್ ಗೊತ್ತಾಗಿತ್ತು ಸ್ವಾಮಿ. ನಾ ಕೊಟ್ಟಾಗ ಒಂದ್ ಚಿತ್ರಹಿಂಸೆ ಕೊಟ್ಟ ಸ್ವಾಮಿ, ಕುಡ್ಕ ಬಂದು ಅಷ್ಟ್ ಚಿತ್ರಹಿಂಸೆ ಕೊಟ್ಟ ಸ್ವಾಮಿ ನಂಗ ಗೋಡ ನಿಲ್ಸ್ಬಿಟ್ಟು.
ಆಯ್ತು ಬಿಡಿ, ಇನ್ನೊಂದ್ಸಲ ಸರ್ವೆ ಮಾಡ್ಸೋಣ ಬಿಡಿ.
ಹಾ ಮಾಡ್ಸಿ ಸ್ವಾಮಿ.
ಯಾರು ನೀನೇ ಕಾಂಪೌಂಡ್ ಕಟ್ಕೊಬಿಡಿ ಅಂತಲ್ಲ ನೀನು.
ನಾನು ಕಾಂಪೌಂಡ್ ಹೆಂಗೆ ಸ್ವಾಮಿ, ಅವ್ರು ಜಗಳ ಆಡ್ದ್ರಲ್ಲ ಅದ್ಕ
ಅಲ್ಲಕ್ಕವ, ಅವ್ರ ಕಾಂಪೌಂಡ್ ಕಟ್ಟಿದ್ರೆ ಅವ್ರ ತಪ್ಪಾಯ್ತು, ನೀನೇ ಕಟ್ಕೊಂಡು ನಂದು ಹಸ್ತು ಬಸ್ತು ಮುಟ್ಟು ಮಾಡ್ಕೊಂಡಿದ್ರೆ
ಜಾಗ ಬಿಟ್ ನಾನು ಎಷ್ಟು ಕಟ್ಟಿನಿ ಸ್ವಾಮಿ, ಇಪ್ಪತ್ತೈದು ಇಪ್ಪತ್ತೈದು ಅಡಿ ಕಟ್ಕೊಂಡಿನಿ. ಇಚ್ಚರ್ಕು ಜಾಗ ಬಿಟ್ಟಿನಿ ಸ್ವಾಮಿ, ಅಚ್ಚರ್ಕು ಜಾಗ ಬಿಟ್ಟಿನಿ ಸ್ವಾಮಿ.
ನೋಡಿ ನೀನೇ.
ತಿರ್ಗಾಡಕ ಬಣ್ಣ ಗಿಣ್ಣ ತುಂಬಾಕ ಸುಣ್ಣ ತುಂಡ ತುಂಬಾಕ್ ಬಿಟ್ಕೊಂಡಿನಿ ನಾನು.
ನೀ
ಗೊತ್ತಾದ್ದು ಸ್ವಾಮಿ ನಮ್ಗ. ಏನಮ್ಮ ಕಂಪ್ಲೇಂಟ್ ಕೊಡ್ಸ್ತೀನಿ ನಿಮ್ ಮೇಲೆ ಅಂತ ನಗರ ಆಡ್ತಾರ ಸ್ವಾಮಿ ಇವ್ರು.
ನಿಮ್ಮ ಯಜಮಾನ್ರು ನಿಮ್ಮ ಯಜಮಾನ್ರು ಮಕ್ಕಳಿಲ್ಲವ?
ಇಲ್ಲ ಸ್ವಾಮಿ, ಯಾರು ಇಲ್ಲ.
ಹೌದಾ?
ಗಂಡ ಇನ್ನೂ ಬೆಡ್ತಿ ಮಾಡ್ಕೊಂತಾರ ಸ್ವಾಮಿ ಅವ. ನಾನು ಒಬ್ಬಳೇ ಬೇರೆದಲ್ಲಿ ಚಾಲೆಂಜ್ ಮಾಡ್ಕೊಂಡ್ರೆ ನನ್ ಮ್ಯಾಲ ಬಿಡಿಸ್ತೀನಿ ಅಂತ.
ಸರಿ ಸರಿ ಬಿಡು ಈಗ ಆಯ್ತು. ಈಗ ಕೋರ್ಟ್ಗೆ ಹೋಗ್ತೀಯ, ಕೋರ್ಟ್ಗೆ ಹೋಗು. ಇಲ್ಲ ಊರವ್ರು ಸೇರ್ಕೊಂಡು ನ್ಯಾಯ ಪಂಚ ಮಾಡಿದ್ರೆ ಅದು ಒಪ್ಕೊಂಡು ಮಾಡ್ಕೊ.
ನಂಬರ್ಗಳು ಹೇಳಿ ಸ್ವಾಮಿ.
ಯಾರಿಗೆ ಮೆಂಬರ್ಗಳು ಹೇಳ್ತಾ ಇರೋದು, ಮಂಜುಗೆ ಹೇಳ್ತೀನಿ ನಾನೀಗ.
ಹ್ಮ್ ಹೇಳಿ ಸ್ವಾಮಿ, ತೀರ್ಮಾನ ಕೊಡ್ಲಿ ಅವರು.
E O Manju, P D O ಯಾರು ಸತೀಶ್ ಎಲ್ಲ ಹೋಗ್ಬೇಕು.
ಹ್ಮ್
ಹ್ಞೂ ಹ್ಞೂ
ನೀ ಮೇಲ್ ಬಂದಿರಪ್ಪ ಅವತ್ತು, ನೀನು ಆಗಾರ್ನಲ್ಲಪ್ಪ ಸ್ನಾನ ಮಾಡಾಗ ನೀ ಎಲ್ಲಿ ಬಂದೆ ಹೇಳು ಸೈಟ್ಗ. ಇನ್ನು ನಾಕ್ ಬಂದ, ಅವನ್ ಬಂದ, ಅಚ್ಚರಂ ಬಂದ.
ಅದೇ ಸ್ನಾನ ಮಾಡೋ ಜಾಗಕ್ಕೆ ಹೋಗಿದ್ದೆ ನೀನು.
ಹಾಗೆ ಮೇಡಮ್ ಹೇಳಿದ್ರಂತೆ. ಅದಕ್ಕೆ ಅವರು ಒಪ್ಲಿಲ್ಲ ಊರ. ಹ್ಮ್
ಅವ್ರ ಮನೆ ಕಾಂಪೌಂಡ್ ಆ ಎಮ್ಮನೆ ಹಾಕೋಬಿಟ್ಟಾಳೆ, ಅವಳೆ ತುಂಡ ಹಾಕೋಬಿಟ್ಟಾಳೆ.
ಇವಾಗ ಹಾಕೊಂಡಿರೋದು ಸರ್ ಅವರು.
ಈಗ ಫೈಟ್ ಮಾಡ್ತಾವಳೆ.
ಸರ್, ಅದೇ ಇವಾಗ ಹಿಂಗ ಆಯ್ತಲ್ಲ ಸರ್.
ಆಗೋಗಿರೋ ಕತೆ ಅದು.
ನಾನು ಹಂಗ್ ಮಾಡ್ಕೊಂಡೆ. ಆಮ್ಯಾಗ ಸತ್ಯ ಅವ್ರು ಬಂದು ಬೆಳಿಗ್ಗೆ ಗಂಟೆದಾಗಮ್ಮ ನಿನ್ ಜಾಗ ಅಂತ ತೋರ್ಸ್ಕೊಳ್ಳಿ.
ಅರ್ಧ ಅಡಿ ಹೆಚ್ಚು ಕಡಿಮೆ ಆಗೋದು ನೀ ಕಟ್ಕೊಂಡ್ರೆ ಕಾಂಪೌಂಡ್ ಹಂಗೆ ಆಗಿರೋದು, ಅವ್ರು ಕಟ್ಟಿರೋದಲ್ಲ ಅಕ್ಕಪಕ್ಕದವರು.
ಅರ್ಧ
ಸಾ ಸಾ ಸ್ವಲ್ಪ ಸಾಪತ್ರೆ ಸಾ
ತಿಂಗ್ ತಿಂಗಳು ನನಗೆ ಅನುದಾನ ಬಂದರೆ ಅವತ್ತೇ ಆಗ್ಬಿಡೋದು. ವರ್ಷಕ್ಕೆ ಒಂದ್ಸಲ ಉಗಾದಿಗೆ ಬರ್ತದೆ ಈಗ, ಆಮೇಲೆ ಕೊಡಬೇಕು, ವೆಯ್ಟ್ ಮಾಡಿ.
ಸ್ವಲ್ಪ ಆದಷ್ಟು ಮಾಡಿಕೊಡಿ ಸಾ.
ಆದಷ್ಟೆಲ್ಲ ಪೂರ್ಣನೇ ಮಾಡ್ತೀನಿ, ಕಾಯಬೇಕು.
ಹಾಂ
ಗೋವಿ ಸಮುದ್ರ ಇದೆಯಪ್ಪ, ನೀವೆಲ್ಲ ಮೈಸೂರಿಗೆ ಬಂದಿರಲ್ಲಪ್ಪ.
ಹಾಂ ಹೌದು ಸ.
ಹಾಂ, ಬೇಡ ಬೇಡ ಅಂದ್ರು ಅಲ್ಲಿ ಹುಡುಕ ಬಂದಿರಿ.
<laughs>
ಹಾಂ ಮಾಡ್
ಬೇರೆಯವ್ರು
ಹ್ಞೂ
ಹೇಳ್ದೆ ಕೇಳದೆ ಹೇಳ್ದೆ ಕೇಳದೆ ಹಿಡ್ಕೊಬಿಟ್ರು ಸರ್. ಬಿಡ್ತಾ ಇಲ್ಲ ಸರ್. ಅದಕ್ಕೆ ಪಿ ಡಿ ಅವ್ರಿಗೆ ಅರ್ಜಿ ಕೊಟ್ಟು ಏನು ಆ್ಯಕ್ಷನ್ ತಕ ಸರ್. ಮೈಕ್ ಸೌಂಡ್ ಸರ್. ನಾನು ನನ್ನ ಜಾಗ, ಹಳೆ ಜಾಗನ ಬೇರೆಯವರು ಆಕ್ರಮಿಸ್ಕೊಂಡಿದ್ದಾರೆ, ಅದನ್ನ ಬಿಡಿಸ್ಕೊಡಿ ಅಂತ ಪಿ ಡಿ ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ. ಏನು ಕ್ರಮ ತಗೊಳ್ತಾ ಇಲ್ಲ ಸರ್.
ಗ್ರಾಮ ಪಂಚಾಯತಿಗೆ ನಾನು ಈಗಾಗಲೇ ಭೇಟಿ ಕೊಟ್ಟಿದ್ದೇನೆ. ಸೋಮವಾರ ದಿನ ಸಂತೆಮರಳಿ ಗ್ರಾಮ ಪಂಚಾಯತಿ ಹಾಗೂ ಕೆಂಪನಪುರ ಗ್ರಾಮ ಪಂಚಾಯತಿಗೆ ನಾನು ಕೃತಜ್ಞತಾ ಕಾರ್ಯಕ್ರಮದ ಅಂಗವಾಗಿ ಐದು ಪಂಚಾಯತಿಗಳು ಭೇಟಿ ಕೊಟ್ಟಿದ್ದೆ ಪ್ರಾರಂಭದಲ್ಲಿ ಶಾಸಕನಾದ ಆಯ್ಕೆಯಾದ ಸಂದರ್ಭದಲ್ಲಿ. ನಂತರ ಮೀಟಿಂಗ್ಗಳು ಅಂತ ಹೇಳಿ ನಾನು ಪೂರ್ಣ ಪ್ರಮಾಣದಲ್ಲಿ ಅದನ್ನು ಪೂರೈಸಲಿಕ್ಕೆ ಸಾಧ್ಯ ಆಗಲಿಲ್ಲ.
ನಂತರ ಮತ್ತೆ ಜನಸಂಪರ್ಕ ಸಭೆ ಮಾಡೋದ್ರ ಮುಖಾಂತರ ಜನರನ್ನು ಸ್ಪಂದಿಸೋಣ, ತಾಲೂಕಿನ ನಮ್ಮ ಎಲ್ಲ ಅನುಷ್ಠಾನಾಧಿಕಾರಿಗಳನ್ನ ಜನಸಂಪರ್ಕ ಸಭೆಗೆ ಬರಮಾಡಿಕೊಂಡು ಆ ಪಂಚಾಯತಿ ವ್ಯಾಪ್ತಿಯ ಭಾಗದಿರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ, ಅಹವಾಲುಗಳನ್ನ ಸ್ವೀಕರಿಸೋ ಮುಖಾಂತರ ಸ್ಥಳದಲ್ಲೇ ಪರಿಸರಿಸ್ ಪರಿಹರಿಸಲಿಕ್ಕೆ ಸಾಧ್ಯ ಆದರೆ ಪರಿಹರಿಸೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಇದನ್ನು ಪುನರ್ ಪ್ರಾರಂಭ ಮಾಡಿದೆ. ಹಾಗಾಗಿ ಇವತ್ತು ಅನೇಕ ರೀತಿಯಲ್ಲಿ ಈ ಜನಸಂಪರ್ಕ ಸಭೆಯಿಂದ ಜನರಿಗೆ ಬಹಳ ಉಪಯೋಗ ಆಗ್ತಾ ಇದೆ. ಜೊತೆಗೆ ನಾನು ಮೂರು ತಾಲೂಕಿನ ವ್ಯಾಪ್ತಿನಲ್ಲೂ ಕೂಡ ಶಾಸಕರ ಕಚೇರಿ, ಯಳಂದೂರಿನ ಯಳಂದೂರು ತಾಲೂಕು ಪಂಚಾಯತಿ ವ್ಯಾಪ್ತಿ ಆ ಕಚೇರಿ ಆವರಣದಲ್ಲಿ, ಹಾಗೆ ಸಂತೆಮರಳ್ಳಿ ಹೋಬಳಿನಲ್ಲಿ ಸಂತೆಮರಳ್ಳಿ ಪ್ರವಾಸಿ ಮಂದಿರದಲ್ಲಿ ಹಿಂದೆ ನಾನು ಶಾಸಕನಾಗಿದೆ ತೆರೆದಂಥ ಕಚೇರಿ ಪುನರ್ ಪ್ರಾರಂಭ ಮಾಡಿದ್ದೆ. ಮೊದಲನೇ ಶನಿವಾರ ಕೊಳ್ಳೇಗಾಲ, ಮೂರನೇ ಶನಿವಾರ ಯಳಂದೂರು. ಎಲ್ಲರೂ ಕೂಡ ಮುಂದಾಗಬೇಕು ಅಂತಕ್ಕಂಥದ್ದೇ ಈ ಜನಸಂಪರ್ಕ ಉದ್ದೇಶ. ಕಾಟಾಚಾರಕ್ಕೆ ನಾನೇನು ಮಾಡ್ತಾ ಇಲ್ಲ, ಇದು ಸಾರ್ವಜನಿಕ ಅಂತಕ್ಕಂಥದ್ದಕ್ಕೆ ಇವತ್ತು ಒತ್ತನ್ನು ಕೊಡಬೇಕು. ಏನು ಮಾನ್ಯ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಅವರೇ ಜನಸಂಪರ್ಕ ಸಭೆಯನ್ನು ಪ್ರಾರಂಭ ಮಾಡಿದರು. ಅದು ಒತ್ತಡ ಜಾಸ್ತಿ ಆದಾಗ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾ ಮಂತ್ರಿಗಳನ್ನ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಜನಸಂಪರ್ಕ ಸಭೆಯನ್ನು ಮಾಡಿ ಅಂತ ಹೇಳಿ ತಿಳಿಸಿದ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಸಚಿವರಾದಂಥ ಮಾನ್ಯ ವೆಂಕಟೇಶ್ ಅವರು ಈಗಾಗಲೇ ಎರಡು ಜನಸಂಪರ್ಕ ಸಭೆಯನ್ನು ಮಾಡಿದ್ದಾರೆ. ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಕೂಡ ಬಂದು ನಮ್ಮ ಜಿಲ್ಲೆಯಲ್ಲಿ ಆ ಇಲಾಖೆ ಸಂಬಂಧಪಟ್ಟಂಥ ಕೆ ಡಿ ಪಿ ಅದು ರಿವ್ಯೂ ಮೀಟಿಂಗನ್ನು ಮಾಡಿದ್ದಾರೆ. ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಸ್ವತಃ ಬಂದು ನಮ್ಮ ಜಿಲ್ಲೆಯಲ್ಲಿ ರಿವ್ಯೂ ಮೀಟಿಂಗನ್ನು ಮಾಡುವ ಮುಖಾಂತರ ಅನೇಕ ವಿಚಾರಗಳೇನು ಚರ್ಚೆ ಆದವು. ಕೃಷ್ಣ ಬೈರೇಗೌಡರು ಕಂದಾಯ ಮಂತ್ರಿಗಳ ಕಂದಾಯ ಭೂಮಿ ಆಗಿ ಪರಿವರ್ತನೆ ಆಗಿ ಅನೇಕರ ಸಾಗುವಳಿ ಜಮೀನನ್ನು ಕೊಟ್ಟಿದ್ವು. ಅದಕ್ಕಿನ್ನೂ ಕೂಡ ಸಾಗುವಳಿದಾರರಿಗೆ ಹದ್ದುಬಸ್ತನ್ನು ಈವರೆಗೂ ಮಾಡಿಕೊಟ್ಟಿಲ್ಲ. ಅದು ಮಾಡುವಂಥದ್ದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಹೇಳಿದೆ. ಅದನ್ನು ಈಗಾಗಲೇ ಸುಮಾರು ಏಳು ಸಾವಿರ ಎಕರೆಗಳ ಪೈಕಿ ಐದು ಸಾವಿರ ಎಕರೆಗಳು ಈಗಾಗಲೇ ಸರ್ವೆ ಆಗಿದೆ. ಜಾಯಿಂಟ್ ಸರ್ವೆ, ಅರಣ್ಯ, ಕಂದಾಯ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ ಜೊತೆಗೂಡಿ ಈಗಾಗಲೇ ಅದನ್ನು ಸರ್ವೆ ಮಾಡಿದ್ದಾರೆ, ತಿಳಿಸಿದ್ದಾರೆ. ಅದು ಒಂದು ಬೃಹತ್ ಅನೇಕ ವರ್ಷಗಳು ನೆನಗು ಬಿದ್ದಂಥ. ಇನ್ನು ಅನೇಕ ರೀತಿ ಸರ್ಕಾರದ ಯೋಜನೆಗಳೇನು ಇಲಾಖಾವಾರು ಬಂದಿದೆ, ಆ ಇಲಾಖಾವಾರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ತಾವು ಮುಂದಾಗಬೇಕು ಅಂತಕ್ಕಂಥದ್ದನ್ನು ಆ ರೀತಿಯಲ್ಲಿ ತಾವು ಸ್ಪಂದಿಸಿ ಕಾರ್ಯವನ್ನು ನಿರ್ವಹಿಸಿ ಜನತೆ ನಿಮ್ಮೆಲ್ಲರ ಪೂಜಿಸ್ತಾರೆ. ಯಾರು ಜನ, ಸಾಮಾನ್ಯ ಜನ ಏನು ಹೇಳ್ತಾರೆ, ಅವ್ರನ್ನ ಯಾವ ರೀತಿ ವೈದ್ಯರು ಜೀವವನ್ನು ಉಳಿಸ್ಕೊಟ್ರೆ ವೈದ್ಯಾಧಿಕಾರಿಗಳು ಅವ್ರನ್ನ ದೇವರಂತಾನೆ ಭಾವಿಸೋದು.